Dharmasthala ಬುರುಡೆ ಕೇಸ್ನಲ್ಲಾಗಿರೋ ಮತ್ತೊಂದು ಬೆಳವಣಿಗೆ. ಬುರುಡೆ ಚಿನ್ನಯ್ಯಗೆ ಬಿಡುಗಡೆ ಭಾಗ್ಯ ಇನ್ನೂ ಸಿಕ್ಕಿಲ್ಲ. ಜಾಮೀನು ಸಿಕ್ಕಿದೆ, ಆದ್ರೂ ಜೈಲಲ್ಲೇ ಇದ್ದಾನೆ ಬುರುಡೆ ಚಿನ್ನಯ್ಯ. ಜಾಮೀನು ನೀಡಿ 9 ದಿನ ಆದ್ರೂ ಚಿನ್ನಯ್ಯ ರಿಲೀಸ್ ಆಗಿಲ್ಲ. 1 ಲಕ್ಷ ರೂಪಾಯಿ ಬಾಂಡ್ ಸೇರಿದಂತೆ 11 ಷರತ್ತುಗಳನ್ನ ಕೋರ್ಟ್ ವಿಧಿಸಿದೆ. ಜಾಮೀನು ಸಿಕ್ಕಿದೆ, ಆದ್ರೆ ಜೈಲಲ್ಲೇ ಇದ್ದಾನೆ ಬುರುಡೆ ಚಿನ್ನಯ್ಯ. ಇಡೀ ಧರ್ಮಸ್ಥಳ ಪ್ರಕರಣದಲ್ಲಿ ಈ ಚಿನ್ನಯ್ಯ ಅಬ್ಬರಿಸಿದ್ದು ಹೇಗೆಲ್ಲ ಅನ್ನೋದು ಗೊತ್ತೇ ಇದೆ. ಆತನೇ ಕೊಟ್ಟ ದೂರಿನ ಆಧಾರದ ಮೇಲೆ ಏನೆಲ್ಲ ಬೆಳವಣಿಗೆಗಳಾಯ್ತು ಅಂತ. ಅರೆಸ್ಟ್ ಆದಂತಹ ಆತ ಈಗ ಜಾಮೀನ್ ಸಿಕ್ಕಿದೆ, 9 ದಿನ ಆಗಿದೆ ಜಾಮೀನ್ ಸಿಕ್ಕಿ, ರಿಲೀಸ್ ಭಾಗ್ಯ ಮಾತ್ರ ಇಲ್ಲ. 1 ಲಕ್ಷ ರೂಪಾಯಿ ಬಾಂಡ್ ಸೇರಿ 11 ಷರತ್ತುಗಳನ್ನ ಕೋರ್ಟ್ ವಿಧಿಸಿದೆ. ಶಿವಮೊಗ್ಗ ಜೈಲಲ್ಲಿರುವ ಬುರುಡೆ ಗ್ಯಾಂಗಿನ ಆರೋಪಿ ಈ ಚಿನ್ನಯ್ಯ. ಕೋರ್ಟ್ ಹಾಕಿರೋ ಷರತ್ತು ಪೂರೈಸೋದಕ್ಕೆ ಚಿನ್ನಯ್ಯ ವಿಫಲ ಆಗಿದ್ದಾನೆ. ಇನ್ನು ಬುರುಡೆ ಗ್ಯಾಂಗ್ ಚಿನ್ನಯ್ಯನನ್ನ ನಡು ನೀರಲ್ಲಿ ಕೈ ಬಿಟ್ಟಿದೆ. ಬುರುಡೆ ಗ್ಯಾಂಗಿನ ಲೀಡರ್ಸು ಈ ಚಿನ್ನಯ್ಯನನ್ನ ನಡು ನೀರಲ್ಲಿ ಕೈ ಬಿಟ್ಟಿದ್ದಾರೆ. ಕೇಸ್ ಉಲ್ಟಾ ಹೊಡಿತಾ ಇದ್ದಂತೆ ಬುರುಡೆ ಗ್ಯಾಂಗ್ ಸೈಲೆಂಟ್ ಆಗಿದೆ. ಕೋರ್ಟ್ ವಿಧಿಸಿರುವಂತ 1 ಲಕ್ಷ ರೂಪಾಯಿ ಬಾಂಡ್ ಕಟ್ಟೋರೇ ಇಲ್ಲ. ಈಗ ಬಾಂಡ್ ಕಟ್ಟಿಲ್ಲ ಅಂದ್ರೆ ಚಿನ್ನಯ್ಯ ಹೊರಗಡೆ ಬರೋದಕ್ಕಾಗಲ್ಲ. ಜಾಮೀನ್ ಸಿಕ್ಕಿ 9 ದಿನ ಆಗಿದೆ, ಬಿಡುಗಡೆ ಭಾಗ್ಯ ಇಲ್ಲ. ಚಿನ್ನಯ್ಯನನ್ನ ಜೈಲಿನಿಂದ ಬಿಡಿಸೋ ಗೋಜಿಗೆ ಗ್ಯಾಂಗ್ ಹೋಗಿಲ್ಲ. ಇನ್ನು ಶಿವಮೊಗ್ಗ ಜೈಲಿನಲ್ಲೇ ಚಿನ್ನಯ್ಯ ಕೊಳಿತಾ ಇದ್ದಾನೆ. ಜಾಮೀನು ಸಿಕ್ಕಿ 9 ದಿನ ಆದ್ರೂ ಕೂಡ ಕೋರ್ಟ್ ಹಾಕಿರುವಂತಹ ಷರತ್ತುಗಳೇನಿದೆ, 1 ಲಕ್ಷ ರೂಪಾಯಿ ಬಾಂಡ್ ಸೇರಿದಂತೆ 11 ಷರತ್ತು, ಇದು ಪೂರೈಸಿಲ್ಲ. ಇನ್ನು ಈ ಬುರುಡೆ ಗ್ಯಾಂಗಿನ ಲೀಡರ್ಸು ತಲೆ ಕೆಡಿಸ್ಕೋತಾ ಇಲ್ಲ.
ಇದು Asianet news network ಪ್ರಸ್ತುತಿ.